ಇಲ್ರಿ, ನಾನು 45 ದಿವಸ ಆತು ಹೇಳಿ ನಾನು, ಈಗಲ್ಲ.
ಹಾಂ.
ಅವಾಗ್ಲಿಂದ ಹೇಳ್ಕೊಂತ ನಿನ್ನ ಸಮಾಧಾನ ಮಾಡ್ಕೊಂತ ಸಮಾಧಾನ ಮಾಡ್ಕೊಂತ ಬಂದ, ಮತ್ತು ಅದಕ್ಕೆಲ್ಲ ಏಡ್ ಆಫೀಸ್ಗೆ ಹೋಗ್ಬಿಟ್ವಿ ನಾವು. ಹಾಂ, ನಾ ಇಲ್ಲ ಹೋಗ್ತಿದ್ದಿಲ್ಲ ಬಿಡ್ರಿ ಅಂತ ಹೇಳ್ಕೊಂತ ಬಂದೆ. ಸಮಾಧಾನ ಮಾಡ್ತಾನೆ ಬರೇ.
ಏನಂತ?
ನೀವು ಕಂಪ್ನಿ ಕಂಪ್ನಿ ಡೈರೆಕ್ಟ್ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ಏನಂತನ್ರಿ? ಸಾಬ್ರಿಗೆ ಹೇಳ್ತೀನಿ, ಸಾಬ್ರು ಬರ್ತಾರ, ಒಂದು ದಿವ್ಸ ಸಾಬ್ರು ಬರ್ತಾರ ಅಂತಾರ, ಒಂದು ದಿವ್ಸ ಇದ್ರೆ ಬೀಜ ಎಷ್ಟಾಗಿದ್ರೆ ಬೀಜ ಕೊಡ್ತೀವಿ
ಹ್ಞೂ.
ಅವರು ಅಂಗಡಿಯವರು ನಂಬರ್ ಕೊಟ್ಟಾರ ಅವರು.
ಅಂತಾರೆ.
ಅಂಗಡಿಯವ್ರು ಕೊಟ್ಟಾರ ಇವರು?
ಅಂಗಡಿಯವರು ನಾವು ಕಳಿಸ್ಕೊಡ್ತಾಡ್ರಿ ಅಂತಂದು.
ಜಯಣ್ಣ.
ಹಾಂ, ಹಿಂಗೈತ್ರಿ ಅದು.
ಹಾಂ, ಕಳಿಸ್ಕೊಟ್ಟಾರ ಅವರು.
ಜಯಣ್ಣ ಕೊಟ್ಟ ನಂಬರ್?
ನಾನು ಅಸಲು ನಾನು ಈಗ ನಮ್ಗೆ ನೋಡ್ರಿ, ನಾವೊಂದು ಮಾತಾಡ್ತೀನಿ. ನಾ ಇವ್ರ ನೋಡ್ರಿ, ನೋಡೋಣ ಎಷ್ಟು ಎಕರೆ, 50-60 ಎಕರೆ ಹೊಲ ಮಾಡ್ಕೊಂತ ಬಂದೀನಿ ನಾನು. ಕಂಟಿನ್ಯೂ ಮಾಡ್ತೀನಿ, 25 ವರ್ಷ ವಯಸ್ಸಲ್ಲಿಂದ ಕಂಟಿನ್ಯೂ ಮಾಡ್ತೀನಿ ನಾನು. ನಾನು ಈ ಪ್ರಾಬ್ಲಮ್ ನೋಡಿಲ್ಲ, ಇದೇ ವರ್ಷ ಫಸ್ಟ್ ನಂದು.
ಹ್ಞೂ, ನಾ ಹೇಳಕ್ಕೆ
ಇದೇ ವರ್ಷ ಫಸ್ಟ್. ನಾಟಿಗೆ ಕೂಡ ಬರಾಕ ಸ್ವಲ್ಪ ಲೇಟಾಗಿ ಬಂತ್ರಿ. ನಾಟಿಗೆ ಕೂಡ ಬಿಡು, ಒಂದು ವಾರ 10 ದಿನ ಹಿಂದಾದ್ರೆ ಅದು ಬೇರೆಪ್ಪ, ಇದು ಬೇರೆ ಅಂದ್ರೆ ಒಂದು ಲೆಕ್ಕ ಬೇರೆ ರೀ. ಹಾಂ.
ಹ್ಞೂ.